ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ, ನಿಮ್ಮ ಯೌಟ್ಯೂಬ್ ಚಾನಲ್ youtube RK ಎಂಬ ಚಾನಲ್ಗೆ ಸ್ವಾಗತ ಹೇಳ್ತಾ, ನಿಮ್ಗೆ ಏನಾದರೂ ನೀವು ಕೂಡ ಯೂಟ್ಯೂಬರ್ಸ್ ಆಗಿದ್ದರೆ ನಿಮ್ಮ ಒಂದು ಯೌಟ್ಯೂಬ್ ಚಾನಲ್ ಕ್ರೋಮ್ ಬ್ರೌಸರಲ್ಲಿ ನಿಮಗೆ ಸೆಟ್ಟಿಂಗ್ ಮಾಡಲಿಕ್ಕೆ, ನಿಮ್ಮ ಕ್ಯಾಟಗರಿ ಚೇಂಜ್ ಮಾಡಲಿಕ್ಕೆ, ನಿಮ್ಮ ಲ್ಯಾಂಗ್ವೇಜ್ ಚೇಂಜ್ ಮಾಡಲಿಕ್ಕೆ ಆಗ್ತಾ ಇಲ್ವಾ? ನಿಮ್ಮ ಕಸ್ಟಮೈಸ್ಡ್ ಚಾನಲ್ ನಿಮಗೆ ಓಪನ್ ಆಗ್ತಾ ಇಲ್ವಾ ಕ್ರೋಮ್ ಬ್ರೌಸರಲ್ಲಿ? ಹಾಗಾದರೆ ನಾವೊಂದು ಸೆಟ್ಟಿಂಗ್ ಹೇಳ್ತೀನಿ, ಆ ಸೆಟ್ಟಿಂಗನ್ನು ಸುಲಭವಾಗಿ ನೀವು ಇದು ಮಾಡ್ಕೊಳ್ಬೋದು. ಬನ್ನಿ, ಹಾಗಾದರೆ ಬನ್ನಿ ಸೀದಾ ನೀವು ಏನು ಮಾಡಬೇಕು, ಸೆಟ್ಟಿಂಗಿಗೆ ನಿಮ್ಮ ಫೋನಲ್ಲಿರುವಂಥ ಒಂದು ಸೆಟ್ಟಿಂಗಿಗೆ ಹೋಗಿ, ಸೆಟ್ಟಿಂಗಿಗೆ ಹೋದ ನಂತರ ನಿಮ್ಮ ಸೆಟ್ಟಿಂಗಲ್ಲಿರುವಂಥ ಆ್ಯಪ್ ಮ್ಯಾನೇಜ್ಮೆಂಟಿಗೆ ಹೋಗಿ, ಆ್ಯಪ್ ಮ್ಯಾನೇಜ್ಮೆಂಟಿಗೆ ಹೋದ ಮೇಲೆ ನಿಮಗೆ ಸಂಪೂರ್ಣವಾದಂಥ ಎಲ್ಲ ಆ್ಯಪ್ಗಳು ಕೂಡ ಬರ್ತದೆ. ಅದರಲ್ಲಿ ಯೂಟ್ಯೂಬ್ ಎಂಬ ಒಂದು ಆ್ಯಪ್ ಇರುತ್ತೆ. ಆ ಆ್ಯಪ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಲ್ಲಿ ಸ್ಮಾಲ್ ಆಗಿ ಓಪನ್, ಕೊನೆಗೆ ಆ ಆ್ಯಪ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸ್ಮಾಲ್ ಆಗಿ ಓಪನ್ ಬೈ ಡಿಫಿಕಲ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಪನ್ ಬೈ ಡಿಫಿಕಲ್ಟ್ ಆದಮೇಲೆ ಓಪನ್ ಸಪೋರ್ಟೆಡ್ ಲಿಂಕ್ಸ್ ಅಂತ ಎರಡು ಆಪ್ಷನ್ಸ್ ಬರ್ತದೆ. Supported links, open supported links. Open supported links ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ಮುಖ್ಯವಾಗಿ ನಿಮಗೆ ಓಪನ್ this app ಅಂದರೆ ಓಪನ್ this app ಈ ರೀತಿ ನಿಮ್ಗೆ ಏನಾದರೂ ಕ್ಲಿಕ್ ಇದ್ದರೆ ಅದು ತೆಗೆದು ನೀವು do not open this app ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ನಿಮ್ಮ ಆಲ್ರೆಡಿ ನಿಮ್ಮದು ಓಪನ್ ಇನ್ this app ಅಂತ ಸೆಲೆಕ್ಟ್ ಆಗಿದ್ದರೆ ಅದನ್ನು ತೆಗೆದು do not open this app ಮೇಲೆ ಸೆಲೆಕ್ಟ್ ಮಾಡಿಬಿಟ್ರೆ ನೀವು ಈಸಿಯಾಗಿ ನೀವು ಇಷ್ಟು ನೀವು ಸೆಟ್ಟಿಂಗ್ ಮಾಡ್ಕೊಂಬಿಟ್ರೆ ಡೈರೆಕ್ಟಾಗಿ ನೀವು ಕ್ರೋಮಿಗೆ ಹೋಗ್ರಿ. ಕ್ರೋಮಿಗೆ ಹೋಗಿ ಏನು ಮಾಡಬೇಕು ಅಂದರೆ ಡೈರೆಕ್ಟಾಗಿ ಏನಿಲ್ಲ, ನೀವು YT ನೀವು ಡೈರೆಕ್ಟಾಗಿ ಏನು ಮಾಡ್ಬೋದು, ಕ್ರೋಮಿಗೆ ಹೋಗಿ ytstudioyoutube.com ಹೊಡೆದ್ಬಿಟ್ರೆ ಸಾಕು. ytstudioyoutube.com ಹೊಡೆದ್ಬಿಟ್ರೆ ನಿಮ್ಮ ಇಡೀ ಚಾನಲ್ ಅಲ್ಲಿ ಲಾಗಿನ್ ಅಂತ ಬರುತ್ತೆ. ಫಸ್ಟ್ ಲಾಗಿನ್ ಹೊಡೆದ್ಬಿಟ್ರೆ ನಿಮ್ಮ ಒಂದು ಚಾನಲ್, ಕಸ್ಟಮೈಸ್ ಚಾನಲ್ ಸಂಪೂರ್ಣವಾಗಿ ಕ್ರೋಮ್ ಬ್ರೌಸರ್ದಲ್ಲಿ ಬರುತ್ತೆ. ನೋಡಿ, ಆಲ್ಮೋಸ್ಟ್ ಬರುತ್ತೆ. ನೀವೇನು ಬೇಕಾದರೂ ಕೂಡ ಸೆಟ್ಟಿಂಗ್ ಮಾಡ್ಬೋದು. ನಿಮ್ಮ ಯೂಟ್ಯೂಬ್ ಚಾನಲ್ನ ಕ್ಯಾಟಗರಿ ಚೇಂಜ್ ಮಾಡ್ಬೋದು, ಪ್ರೊಫೈಲ್ ಚೇಂಜ್ ಮಾಡ್ಬೋದು, ನೀವು ಅಲ್ಲಿಯೂ ಕೂಡ ಅಪ್ಲೋಡ್ ಮಾಡ್ಬೋದು. ನಿಮ್ಮ ಒಂದು A to Z customer ಎಲ್ಲ ಕೂಡ ಬಂದ್ಬಿಡ್ತದೆ. ನೋಡಿ ಇಲ್ಲಿ A to Z ನೀವು ಆರಾಮಾಗಿ ಸೆಟ್ಟಿಂಗ್ ಮಾಡ್ಕೊಳ್ಬೋದು, ಕೆಟಗರಿ ಸೆಟ್ಟಿಂಗ್ ಮಾಡ್ಕೊಳ್ಬೋದು, ಬೇಕಾದಾಗಿ ಸೆಟ್ಟಿಂಗ್ ಮಾಡ್ಕೊಳ್ಬೋದು. ಇದು A to Z ನಿಮ್ಗೆ ಏನು ಬೇಕಾದರೂ ಸೆಟ್ಟಿಂಗ್ ಮಾಡ್ಕೊಂಡು ನೀವು ಲಿಂಕ್ ಕೂಡ ಹಾಕ್ಕೊಳ್ಬೋದು. ಇದು ನಿಮ್ಮ ಒಂದು ನಿಮಗೆ ಯೂಸ್ ಆಗಿದ್ದಲ್ಲಿ ನನ್ನ ಒಂದು ಚಾನಲನ್ನು.